ಹಾಯ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ನಿಮ್ಮ ಗೀತಾ ನಿಂಗನಗೌಡ್ರ. ಇವತ್ತು ನಾವೆಲ್ಲರೂ ಸೇರಿ ನಮ್ಮ ಮನೆಯವರು ರಾಣೆಬೆನ್ನೂರಿಂದ, ನಮ್ಮ ಮನೆಯವರ ಅಣ್ಣ ಅವರು, ನಮ್ಮ ಅಕ್ಕ ಎಲ್ಲರೂ ಸೇರಿ ಉಳವಿಗೆ ಹೊಂಟೇವಿ. ಸೊ ಉಳವಿ ಒಳಗೆ ಯಾವ ರೀತಿ ಏನೇನು ಅದಾವ ಅನ್ನೋದನ್ನು ನಾನು ನಿಮ್ಗೆ ವಿಡಿಯೋ ಒಳಗೆ ಹಾಕ್ತೇನೆ. ಇಲ್ಲಿ ನನ್ನ ಮಗಳು ಮತ್ತು ನನ್ನ ಮಾವರ ಮಗ ಇವರಿಬ್ಬರು ಸೇರಿ ಹೊರಡಲಿಕ್ಕೆ ಎಲ್ಲ ಬ್ಯಾಗನ್ನು ಹೊರಗೆ ತಂದಿಟ್ಟಿದ್ರು. ನಾವು ನಮ್ಮ ಒಂದು ಓನ್ ಕಾರ್ ಒಳಗೆ ಉಳವಿಗೆ ಹೊಂಟೇವಿ. ಸೊ ಉಳವಿಗೆ ಹೋದ್ಮೇಲೆ ಏನೇನು ಇರ್ತೈತೆ ಅನ್ನೋದನ್ನು ನಾನು ನಿಮ್ಗೆ ವಿಡಿಯೋ ಹಾಕ್ತೀನಿ. ಹೆಂಗೆ ಹೋಗೋದು ಏನು ಅನ್ನೋದನ್ನು ಹೇಳ್ತೀನಿ ನೋಡಿರಿ. ನಾವು ಹುಬ್ಳಿಯಿಂದ ಏನು ಮಾಡಿದ್ವಿ, ಸಾರಿ, ರಾಣೆಬೆನ್ನೂರಿಂದ ಹುಬ್ಳಿಗೆ ಬಂದ್ವಿ. ಹುಬ್ಳಿಯಿಂದ ಹುಬ್ಳಿಗೆ ಹೋಗೋಕ್ಕಿಂತ ಬಿಫೋರು ಈ ಒಂದು ತಡಸ ಕ್ರಾಸಿಗೆ ಟರ್ನ್ ತೊಗೊಂಡು ಏನು ಮಾಡಿದ್ವಿ, ಒಂದು ತಡಸ ಒಂದು ಗಾಯತ್ರಿ ಮಠದ ಹಿಂಭಾಗದಲ್ಲಿ ಬರ್ತಕ್ಕಂಥ ದಾಂಡೇಲಿ ರೋಡಿಗೆ ಹೋದ್ವಿ. ಕಲ್ಗಟ್ಟಿಗೆ ಮೇಲೆ ದಾಂಡೇಲಿ ರೋಡಿಗೆ ಕಲ್ಕಟ್ಟಿಗೆ ಮೇಲೆ ಹೋಗಿ ನಾವು ಏನು ಮಾಡಿದ್ವಿ ಅಂತಂದ್ರೆ ಉಳವಿಯನ್ನು ರೀಚ್ ಆಗಲಿಕ್ಕೆ ಹೊರಟ್ವಿ. ಅದಕ್ಕಿಂತ ಮೊದಲು ಈ ಒಂದು ಮೇನ್ ರೋಡಲ್ಲಿ ಹೋಗಿರ್ತಕ್ಕಂಥ ಸಂದರ್ಭದೊಳಗೆ ಭಾಳ ಚಂದ ವ್ಯೂ ಇತ್ತು ನೋಡಿರಿ. ಇಲ್ಲಿ ಇದು ಒಂದು ತಡಸದ ಒಂದು ಹಿಂಭಾಗ, ತಡಸ ಒಂದು ತಡಸದ ಗ್ರಾಮ. ನಾವೇನು ಮಾಡಿದ್ವಿ, ಆ ಒಂದು ಗಾಯತ್ರಿ ಮಠದ ಹಿಂಭಾಗಕ್ಕೆ ಬಂದ್ವಿ. ಇಲ್ಲಿಂದ ನಾವೇನು ಮಾಡ್ಬೋದು, ರೋಡ್ ಚೆನ್ನಾಗೈತಿ. ಇಲ್ಲೇನು ಮಾಡ್ಬೋದು, ಇಲ್ಲಿಂದ ನಾವು ಒಂದು ಕಲಘಟಗಿ ಮಾರ್ಗವಾಗಿ ಉಳವಿಗೆ ಹೋಗ್ಬೋದು. ಭಾಳ ಚಂದ ಐತಿ ರೋಡು. ಕೆಲವೊಂದಿಷ್ಟು ಹಳ್ಳಿಗಳು ಹತ್ತಾವು, ತಬಕದ ಹೊನ್ನಳ್ಳಿ ಅವು ಇವು ಯಾವೆಲ್ಲ ಹಳ್ಳಿಗಳು ಹತ್ತಾವು.
ಬೈ ಕೊಡೋದು.
ಆ ಒಂದು ಹಳ್ಳಿಗಳ
ಹೊಳ್ಳಿ ಹಿಡಿದು ಅದು ವಾಪಸ್ ನಿನ್ ಕೈಯಾಗ ಬರಲ್ಲ ನೋಡಿ, ನೆನಪಿಟ್ಕೊ.
ನಮ್ಮ ಮನೆಯವರು
ಕೊಡು ಸುಮ್ನ, ಗೊತ್ತೈತಲ್ಲ.
ಚಿಕ್ಕ ಮಕ್ಕಳಿದ್ರು.
ನಿನ್ ಬಾಜುನ ಕುಂತ ನನಗ್ ಬಿದ್ದ ಹೊಡ್ತ.
ಆ.
ನಿನ್ ಬಾಜು ಕುಂತನಪ್ಪ, ನನಗ್ ಬಿದ್ದ ಹೊಡ್ದು ಕೊಡು ಅಂದೆ.
ಏ ಬಾರ್ಲೆ ಮುಂದ್ ಒಂದ್ ಸ್ವಲ್ಪ ಹೊತ್ತು. ಬಾ ಇಲ್ಲ.
ಇಲ್ಲ ಬಿಡ, ಬರ್ತಾಳ. ಹಿಂಗೆ ತೊಡಿ ನೋವಾಕ ಸುಮ್ನಿರ.
ಬೇಡ.
ಕುಂದರ್ಸ್ಕೊಂಡೆ.
ಆ ಡೋರ್.
ಇದು ಕಲಘಟಗಿ ಗ್ರಾಮ. ನಾವು ತಡಸದ ಹಿಂಭಾಗದಲ್ಲಿ ದಾಂಡೇಲಿ ರೋಡ್ಗೆ ಅಂದ್ರೆ ಕಲಘಟಗಿ ಗ್ರಾಮಕ್ಕೆ ಬಂದ್ವಿ. ದಾಂಡೇಲಿ ಮಾರ್ಗ ಹೋಗ್ಬೇಕಂತ ಹೇಳಿದ್ರೆ ಕಲಘಟಗಿ ಮಾರ್ಗವಾಗಿ ನಾವು ದಾಂಡೇಲಿಗೆ ಹೋಗ್ಬೇಕಾಗ್ತೈತಿ. ಸೊ ಕಲಘಟಗಿ ಕಲಘಟಗಿ ಆದಮೇಲೆ ಒಂದು ಎರಡು ಹಳ್ಳಿ ಹತ್ತಿದ್ವಿ ನಾವು.
ಇಲ್ಲಿ ಗ್ರಾಮ ಭಾಳ ದೊಡ್ಡದೈತಿ. ಈ ಒಂದು ಮಾರ್ಗವಾಗಿ ಆ ಹಳ್ಳಿ ಮುಂದೆ ನಾವೇನು
ದಾಂಡೇಲಿಗೆ ಹೊರಟ್ವಿ. ಊಟದ ಸಮಯ ಆಗಿದ್ದರಿಂದ ತುಂಬ ಚೆನ್ನಾಗಿ ಒಂದು ತೋಟದ ಒಂದು ಹೊಲ ಸಿಕ್ತು ನಮ್ಗೆ. ಅಲ್ಲಿ ನಾವು ಊಟವನ್ನು ಮಾಡಿದ್ವಿ.
ಸ್ಟಾಪ್.
ಎಲ್ಲದ ಹೊಡಿ.
ಸುಮ್ಮನೆ ಇರ್ತೀರೇನು ಮಾವಿನಕಾಯಿ?
ಹೊಡಿತಾರ ನೋಡು ನಮ್ಗೆ. ಇಲ್ಲ, ಊಟ ಮಾಡ್ಬೇಕಿತ್ತ. ಏನ್ ಚೆನ್ನಾಗೈತ್ರಿ ಅಲ್ಲಿ ರೀ? ಇನ್ನೊಂದ್ ಸ್ವಲ್ಪ ಮ್ಯಾಗ ಹೋದ್ರೆ ಚೆನ್ನಾಗೈತೆ ಅಂತಾರ ಅನ್ನ.
ಹೊಳಸ್ಕೊಂಬರ ಕಾರ್ನ, ಕಾರ್ ಹೊಳಸ್ಕೊಳಕ ಹಿಂದೆ ಹಿಂದೆ ನಡಿತೈತಿ.
ಹೆಂಗ ತಗೊಂಡ್ಬರ್ತೈತಿ ಮಾಮ ಡೈ ಅಂತ. ಮತ್ತ್ ಹತ್ತದ ಈಗ.
ಇದಂಗ ಇಲ್ಲೇ ತೊಡಿ ಮ್ಯಾಗ ತಗೊಂಡ್ರಪ್ಪ.
ಹಾ ಹಾ ಹಾ.
ಬೈ.
ಹ್ಞೂ.
ಹಂಗ ತೊಡಿ ಮ್ಯಾಗ ತಗೊಂಬಿಡು.
ಹ್ಞೂ ಹ್ಞೂ, ಬರ್ರಿ ಅತ್ತಿ.
ಅಯ್ಯ ಇಲ್ಲ, ಈ ಕಡೆ ಹತ್ತಕ್ಕ ಬರೋದಿಲ್ಲ ಅವ್ರಿಗೆ. ನನಗೇನೋ ನಾ ಏನೋ ಹತ್ತೇನೆ. ಇಲ್ಲಿ ಈ ನೀ ಹುಡುಗರು ಈ ಕಡೆ ಸರಿ ಅಲ್ಲ, ಒಂದ್ ಸ್ವಲ್ಪ ಅನ್ಕೊಂಡಿರ್ತಾವ.
ಏನಾತ?
ಚಾವಿ ಕೊಡ್ರಿಲ್ಲ.
ಕಾಲ್ ಏನಾತ?
ಏನ ನೀ ಹೇಳಿ ನೀ ಹೇಳಿ ಅಂತ ಮಾಡ್ಯ ನಮ್ಮ.
ಹ್ಞೂ, ಕಾಲ್ ಹಿಡ್ದತ ಅವಂದು.
ನಮ್ಮನೆ ವಿಡಿಯೋ ಮಾಡ್ಕೊ.
ಹ್ಞೂ.
ಪೇಪರ್.
ಏನ್ ಮಾಡಾತ್ತೀರಿ ಇಲ್ಲಿ? ಎದಕ್ ಬಂದಿರಿ ಇಲ್ಲಿ? ಯಾವ್ದೋ ಒಂದು ಊರಿಗೆ ಬಂದ್ ನಡುವ ಊರೊಳಗೆ ಬಂದೇವಿ. ಯಾವ ಊರನ್ನದ ಗೊತ್ತಿಲ್ಲ ಹೌದಿಲ್ಲ.
ಏ ಅವತ್ತಲ್ಲಿ ಮತ್ತೆ ಶಿರ್ಷಾಗೂ ಹಿಂಗ ಮಾಡಿದ್ವಿ, ಎಲ್ಲೂ ಜಾಗನ ಸಿಗ್ಲಿಲ್ಲ. ಅಲ್ಲ, ಇದನ್ನ ಒಬ್ರು ಹಿಡಿಬೇಕು, ಹಾರ್ತತಿಲ್ಲ.
ಏ ಅದು ಬರ್ರಿ ಸಮೂಹ. ಭಾಳ ಚಂದ ವ್ಯೂ ಐತಲ್ಲ, ಮಸ್ತ್ ವ್ಯೂ ಐತಲ್ಲ.
ನೋಡಿ ಗಾಯ್ಸ್, ಇವತ್ತು ನಾವು ಯಾವ ಊರು ಅಂತ ಗೊತ್ತಿಲ್ಲ, ಉಳಿಗೆ ಹೋಗಬೇಕಾದ್ರೆ ಊಟಕ್ಕಂತ ಬಂದಿದೀವಿ ಇಲ್ಲೇ. ಈಗ ಅದು ಎರಿ ಹೊಲದ ಮೇಲೆ ಕುಂತಿದ್ದೀವಿ. ಇದೇನೋ ಕೃಷಿ ಹೊಂಡ ಅಂತ. ಇಲ್ಲಿ ನೋಡ್ರಿ, ಇಲ್ಲೇ ಇವ್ರ ಪೇಪರ್ ಒಳಗ್ ಹಾಕಿ ಎಲ್ಲ ಹಾಕೊಡ್ತಾರ. ನಮ್ಮ ಅಣ್ಣ ಕೊಟ್ಟು ಬಳಸ್ತವು.
ಈಗ ಸಮ್ಮಗ
ಹಾಗೂ ಇಲ್ಲಿ ನೋಡಿ ಹೊಲ, ಇಲ್ಲಿ ಸಮ್ಮು ಜಂಪಿಂಗ್ ಜಾಕ್ ಆಗಿದ್ದಾಳೆ. ಹಾಗೆ ಹಾರ್ಕೊಂಡು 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 ಹೋಗ್ತಿದ್ದಾಳೆ ಅಲ್ಲೇ. ಹಾಗೂ ಆಕಿಗೆ ಇಲ್ಲಿ ಹೊಂಡದಲ್ಲಿ ಸ್ವಿಮ್ಮಿಂಗ್ ಮಾಡ್ಬೇಕಂತೆ.
ಈ ಕಡೆ ಮಾಡಿ, ನೀಟಾಗಿ ಮಾಡಿ.
ಹಾಗೂ ಈಗ ಹೊಟ್ಟೆ ಬಹಳ ಹಸ್ತಿದೆ,
ಕುಂದ್ರಾಕ್ ತಗೊಳ್ಳೋಣ ಬೇಡ, ಇದನ್ನ ತೊಗೊಂಡ್ಬಿಡಮ್ಮ.
ಅಲ್ಲ, ಕುಂತ್ರು ಏನಾಗಂಗಿಲ್ಲ, ಹತ್ತಂಗೇನು.
ಇಲ್ಲಿ ರೆಡಿ ಮಾಡ್ತಿದ್ದಾರೆ.
ಇದು ತೆಗೆದು ಬಿಡ್ಲೆ, ಸಾಕಂಗಾರೆ.
ನಮ್ಮ ಊಟ ನೋಡಿ, ಎರಿ ಹೊಲ,
ಎರೆಹೊಲ. ಹಾಗೂ ಸಮ್ಮುಗೆ ಈ ಹೊಂಡದಲ್ಲಿ
ಬಡಿಸ್ಕೊಂಡಿರಿ ನೀವು.
ನೀ ಚಪ್ಪಲ್ ಕಾರ ಹಾಕ್ಯ.
ಹ್ಞೂ, ಅಲ್ಲೇ ಬಿಟ್ಟೇನಿ. ಹ್ಞೂ, ಅಲ್ಲಲ್ಲೇ.
ಹಿಂಗೆ ಇಟ್ಟು ಹಚ್ಚಕ್ಕೆ ಹೆಂಗೆ ಮತ್ತೆ ಈಗ ಬರ್ನ ಬಂದಂದ್ರೆ
ಹಂಗೆ ಸ್ಲೋ ಅಂತ ಹೇಳ್ತೀನಿ ಸುಮ್ಮನೆ.
ಅವ್ರ ಕೈ ಅವ್ರವ್ರ ಕೈಯಾಗ ಕೊಟ್ಬಿಡ್ತೇನೆ, ಅವ್ರಿಗೆ ಏನು ಬೇಕು ಹಚ್ಕೊಡ್ತೇನೆ.
ಹಚ್ಚು ಹಚ್ಚಿ ಕೊಟ್ಟೆ ಬಿಡು.
ಹಚ್ಕೊಡಿ ಎಡುಮಿ.
ನಾ ಎಲ್ಲ ಹಚ್ತೇನೆ. ಅವಕ್ಕ ಒಂದೊಂದು ಒಂದೊಂದು
ಅಷ್ಟೊಂದು ಫೋಟೋ ತೆಗಿವ.
ಹ್ಞೂ ರೀ.
ಬೇಕು, ಒಂದೊಂದು ಬೇಡ ಅವಕ್ಕೆ.
ವಿಡಿಯೋ ಬೇಡ, ಫೋಟೋ ತಡಿವ ಈಗಲ್ಲ.
ಅಲ್ಲಿ ತಡ್ರಿ, ನಂದಕ್ಕೆ ನಾ ಮಾಡಕತ್ತೀನಿ.
ಎಲ್ಲಾರ ಕೈಯಾಗ ತಾಟ್.
ಹಿಡಿ. ಅದು ಮತ್ತೇನದು ಚಲ್ಕೊಂಡಿದ್ದು?
ಏ ಅಂಗಿ ಮೇಲೆ ಚಲ್ಕೋಬೇಡ, ಕಲಿ ಹೋಗಂಗಿಲ್ಲ.
ಚದ ಬಡಿಸ್ತಾವ ನೋಡು.
ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ.
ಅಪ್ಪ ಏನಂದ? ಫೋಟೋ ತಕ್ಕ ಅಂದ.
ಅಷ್ಟೇ.
ಕುಂದ್ರ ಬಾರ್ವಾ ಮೊದ್ಲು ಅಂತ ಯಾಕೆ ಕರ್ದಾರ?
ಹಂಗೇನು ಹುಡಿ ಆಡಂಗು ಹುಡಿ ಆಡಂಗು ಇಲ್ಲ.
ಹಂಗಲ್ಲ.
ಇಲ್ಲ, ಹಂಗಿಲ್ಲ.
ಅಲ್ಲ, ಇಲ್ಲೇ ಧೂಳ. ಎಲ್ಲರಿಗೂ ಎಲ್ಲಾನು ಆದರ್ಶ. ಒಂದೊಂದರ ಮುಗಿಸ್ರಿ.
ಇದೇನು ಉಪ್ಪಿನಕಾಯಿ?
ಅಲ್ಲ, ಮಾವಿನಕಾಯಿ ಚಟ್ನಿ.